ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ 4 ಕಂತುಗಳಾದರೂ ಬರಲಿಕ್ಕೆ ಸಿದ್ಧವಾಗಿದೆ. ಹೌದು, ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಲೇಟೆಸ್ಟ್ ಆದಂತಹ ಅಪ್ಡೇಟ್ ಕೊಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಮೊನ್ನೆ ಚಳಿಗಾಲದ ಅಧಿವೇಶನದಲ್ಲಿ ಏನೇನಾಯಿತು ನಿಮಗೆ ಗೊತ್ತಿದೆಯಾ? ಪ್ರತಿಯೊಂದು ಪ್ರಶ್ನೆಗಳಿಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಉತ್ತರ ಕೊಡಲಿಕ್ಕೆ ನಡಗಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಸರ್ಕಾರ ದುಡ್ಡನ್ನ ಏನು ಪೆಂಡಿಂಗ್ ಉಳಿಸಿತ್ತಲ್ವಾ ಬಿಜೆಪಿ ನಾಯಕರಿಂದ, ಅದನ್ನ ನಿಮ್ಮ ಖಾತೆಗಳಿಗೆ ಸ್ಪೀಡಾಗಿ ಜಮಾ ಮಾಡಲಿಕ್ಕೆ ಈಗ ಬಿಜೆಪಿ ನಾಯಕರು ಒತ್ತಾಯವನ್ನ ಹೇರಿದ್ದಾರೆ. ಹೌದು ಸ್ನೇಹಿತರೆ, ಇದರ ಬಗ್ಗೆ ಎಲ್ಲ ಸಂಕ್ಷಿಪ್ತವಾಗಿ ನಾವು ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಸೊ ಬಹಳ ತೀರಾ ಇಂಪಾರ್ಟೆಂಟ್ ಮಾಹಿತಿ. ಏನು ಬಿಜೆಪಿದವರು ಪ್ರೆಷರನ್ನು ಹಾಕಿದ್ರಲ್ವಾ, ಈಗ ದುಡ್ಡು ಕೊಡಲೇಬೇಕಾಗಿರುವಂತಹ ಸನ್ನಿವೇಶ ಕೂಡ ಇದೆ. ಯಾಕಂದ್ರೆ ನುಡಿದಂತೆ ನಡೀತೀವಂತ ಹೇಳಬಳಿಕ ಆ ಒಂದು ತಿಂಗಳ ಹಣಗಳನ್ನು ಕ್ಲಿಯರ್ ಮಾಡಬೇಕಾಗಿದೆ. 5,000 ಕೋಟಿ ಹಣವನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನುಂಗಿದ್ರ ಅನ್ನುವಂತಹ ಮಾಹಿತಿಯನ್ನು ಕೂಡ ನೀವು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಿ. ಸೊ ಇಲ್ಲಿ ನುಂಗಿದಾರ ಅಥವಾ ನಿಮ್ಮ ಖಾತೆಗಳಿಗೆ ಜಮಾ ಮಾಡಲಿಕ್ಕೆ ಡಿಲೇ ಆಗಿದೆ ಅಥವಾ ಹಣಕಾಸು ಇಲಾಖೆದೇ ತಪ್ಪಿದೆಯಾ, ಎಲ್ಲವನ್ನು ಕೂಡ ಬಿಡಿಸಿ ಹೇಳುವಂತಹ ಪ್ರಯತ್ನ ಮಾಡ್ತೀನಿ. ಬಹಳ ತೀರಾ ಇಂಪಾರ್ಟೆಂಟ್ ಮಾಹಿತಿ, ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ಮೊದಲನೇ ಹಂತದಲ್ಲಿ ಈಗ ನಾವು ಹೇಳೋದಾದರೆ ಸುಮಾರು 4 ಕಂತುಗಳು ನಿಮಗೆ ಪೆಂಡಿಂಗ್ ಉಳಿತಾ ಇದೆ. ಸೊ ಈ ಕಂತುಗಳನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ದುಡ್ಡು ರಿಲೀಸ್ ಆಗಿದೆ ನುಂಗೋಗಿದ್ದಾರಾ ಅಥವಾ ನಿಮ್ಮ ಖಾತೆಗಳಿಗೆ ದುಡ್ಡನ್ನು ಡಿಲೇ ಮಾಡಿದಾರಾ, ಇದು ಯಾವುದೂ ಕೂಡ ತಪ್ಪಲ್ಲ. ಇಲ್ಲಿ ಹೇಳಬೇಕಂದ್ರೆ ಹಣಕಾಸು ಇಲಾಖೆದು ತಪ್ಪು. ಹಣಕಾಸು ಇಲಾಖೆ ರಿಲೀಸ್ ಮಾಡಿದ್ದೆ ಆದರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬೇಗನೆ ನಿಮ್ಮ ಖಾತೆಗಳಿಗೆ ರಿಲೀಸ್ ಮಾಡಿಬಿಡ್ತಾರೆ, ಅವ್ರದ್ದೇನು ತಪ್ಪಿಲ್ಲ. ಇಲ್ಲಿ ಹಣಕಾಸು ಇಲಾಖೆದು ತಪ್ಪು. ಇಲ್ಲಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಏನಪ್ಪಾ ಅಂತ ಹೇಳೋದಾದ್ರೆ, ಅದಕ್ಕಿಂತ ಮುಂಚೆ 4 ಕಂತುಗಳನ್ನು ನಾವು ತಿಳ್ಕೊಳ್ಳೋಣ. ಯಾಕಂದ್ರೆ ಯಾವ್ಯಾವ ಕಂತುಗಳು ಉಳಿದಿದಾವ ಅನ್ನುವಂಥದ್ದು ನಿಮಗೆ ಗೊತ್ತಿರಬೇಕು. ಈಗ 23ನೇ ಕಂತಿನ ಹಣ ಕ್ಲಿಯರ್ ಆಗಿದೆ ಆಲ್ಮೋಸ್ಟು. ಹೀಗಾಗಿ ಅದು ಆಗಸ್ಟ್ ತಿಂಗಳ ಹಣ ಆಗಿದೆ, ಇದನ್ನು ಬಿಟ್ಬಿಡೋಣ. ಇನ್ನು 24ನೇ ಕಂತಿನ ಹಣ ಬರ್ತಾ ಇದೆ. ಈಗ ಸದ್ಯದಲ್ಲಿ ನಿಮ್ಮ ಖಾತೆಗಳಿಗೆ ಟ್ರಯಲ್ ನಡೆಯುತ್ತೆ. ಹಾಗಾಗಿ 24ನೇ ಕಂತಿನ ಹಣ ಒಂದು ಕಡೆ, 25ನೇ ಕಂತಿನ ಹಣ ಅಕ್ಟೋಬರ್ದು, ಅಂದರೆ 24 ಸೆಪ್ಟೆಂಬರ್ ತಿಂಗಳ ಹಣ ಆದರೆ 25ನೇ ಕಂತಿನ ಹಣ ಅಕ್ಟೋಬರ್ದು, 26ನೇ ಕಂತಿನ ಹಣ ನವೆಂಬರ್ ತಿಂಗಳದ ಹಣ. ಇನ್ನು ಈ ಡಿಸೆಂಬರ್ ಕೂಡ ಮುಗಿಲಿಕ್ಕೆ ಬಂತು, ಇನ್ನೇನು 7-8 ದಿನಗಳಲ್ಲಿ ಮುಗಿದೋಗತ್ತೆ, ಒಂದು 10 ದಿನದಲ್ಲಿ. ಸೊ ಇನ್ನು ಇದು ಕೂಡ ಮುಗಿದೋದ್ರೆ ಟೋಟಲ್ 4 ತಿಂಗಳ ಹಣವನ್ನು ಸರ್ಕಾರ ಕೊಡಬೇಕಾಗತ್ತೆ. ಈ 4 ತಿಂಗಳ ಹಣ ಟೋಟಲ್ 8,000 ದುಡ್ಡಾಗತ್ತೆ. ಸರ್ಕಾರ ಈಗ ಸದ್ಯಕ್ಕೆ ಈಗ ಸದನದಲ್ಲಿ ಏನು ನಡೀತಪ್ಪ ಅಂತ ಹೇಳೋದಾದ್ರೆ, ಈಗ ಬಿಜೆಪಿ ನಾಯಕರು ಕೂಡ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡಿದ್ರು ಗೃಹಲಕ್ಷ್ಮಿ ಸಂಬಂಧಪಟ್ಟಂತೆ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆಯಿಂದಾಗಿ ತುಂಬಾ ಮಹಿಳೆಯರಿಗೆ ಹೆಲ್ಪ್ ಆಗ್ತಾ ಇದೆ, ಇದು ನಿಜ, 100% ನಿಜವಾದ ಮಾಹಿತಿ. ಯಾಕಂದ್ರೆ ಇದರಿಂದ ಬಹಳಷ್ಟು ಮಹಿಳೆಯರಿಗೆ ಸಬಲೀಕರಣಕ್ಕೆ, ಅವರ ಬೆಳವಣಿಗೆಗೆ ಹೆಲ್ಪ್ ಆಗ್ತಾ ಇದೆ. ಈಗ 23 ಕಂತುಗಳು ಜಮಾ ಆಗಿದಾವಂದ್ರೆ ಸುಮಾರು 46,000 ದುಡ್ಡನ್ನ ಒಬ್ಬ ಮಹಿಳೆಯರಿಗೆ ಜಮಾ ಆಗಿದೆ. ಇನ್ನು ಇಷ್ಟೊಂದು ಲಕ್ಷಾಂತರ ಕೋಟ್ಯಾಂತರ ಮಹಿಳೆಯರಿದ್ರಿ, ಎಲ್ಲರಿಗೂ ಕೂಡ ಜಮಾ ಆಗಿದೆ ಅಂದ್ರೆ ನಿಮಗೆ ಎಷ್ಟೊಂದು ಬೆನಿಫಿಟ್ ಸಿಕ್ಕಿರಬಹುದು. ಹಾಗಾಗಿ ಇದು ಒಂದು ಸಕ್ಸಸ್ಫುಲ್ ಸ್ಕೀಮ್ ಅಂತ ಹೇಳ್ಬೋದು. ಆದ್ರೆ ಇಲ್ಲಿ ಏನು ಕೊರತೆ ಬರ್ತಾ ಇದೆ ಅಂದ್ರೆ ಇಲ್ಲಿ ಕಂತನ್ನ ಪೆಂಡಿಂಗ್ ಉಳಿಸ್ತಾ ಇದ್ದಾರೆ.
ಲೇಟ್ ಮಾಡಿ ಜಮಾ ಮಾಡ್ತಾ ಇದ್ದಾರೆ, ಖಂಡಿತವಾಗ್ಲೂ ಜಮಾ ಮಾಡ್ತಾರೆ, ಆದರೆ ಡಿಲೇ ಆಗ್ತಾ ಇದೆ. ಇದೇ ಒಂದು ಕೊರತೆ ಬಂದಿದೆ. ಯಾಕೆ ಹಣಕಾಸು ಇಲಾಖೆದ ಬಳಿ ಹಣ ಇಲ್ವಾ? ನಿಮ್ಮ ಸರ್ಕಾರದ ಬಳಿ ಹಣ ಮುಗಿದಿದೆಯಾ? ದುಡ್ಡು ಏನಾದರೂ ಖಾಲಿ ಆಗಿದೆ, ಖಜಾನೆ ಖಾಲಿ ಆಗಿದೆ, ಅದನ್ನು ಒಪ್ಕೊಳ್ಳಿ. ಈ ರೀತಿ ಪ್ರೆಷರನ್ನು ಕೂಡ BJP ನಾಯಕರು ಹಾಕಿದ್ರು. ಯಾಕಂದ್ರೆ ಮಹಿಳೆಯರಿಗೆ ನೀವು ಭರವಸೆಯನ್ನು ಕೊಟ್ಟಿದ್ದೀರಿ, ಪ್ರತಿ ತಿಂಗಳು ಕೊಡ್ತೇವಂತ ಹೇಳಿದ್ದೀರಿ, ನುಡಿದಂತೆ ಬರೀ ಬಾಯಿ ಮಾತಲೇ ನಡಿತೀವಿ ಅಂತ ಹೇಳ್ತಾ ಇದ್ದೀರಿ, ಆದರೆ ಅದನ್ನು ನಡೆದು ತೋರಿಸ್ತಾ ಇಲ್ಲ ಅಂತ BJP ನಾಯಕರು ಪ್ರಶ್ನಿಸಿದ್ದಾರೆ. ಸೊ ಹಾಗಾದರೆ ಇದಕ್ಕೆ ಪ್ರತಿ ಉತ್ತರವನ್ನು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಯಾವ ರೀತಿಯಾಗಿ ಕೊಟ್ಟರು ಅದನ್ನು ಕೂಡ ನಾವು ಕೇಳಿಸ್ಕೊಳ್ಬೇಕು. ಇಲ್ಲಿ 2 ಕಂತುಗಳಾದರೂ ಪೆಂಡಿಂಗ್ ಉಳಿದಿದಾವಂತ ಅವರಂದ್ರೆ 2 ಕಂತುಗಳು ಅವರ ವಿಷಯದಲ್ಲಿ ಉಳಿದಿರಬೇಕು. ಅವರು ಯಾವ ರೀತಿ ಲೆಕ್ಕಾಚಾರ ಹಾಕಿದ್ದಾರೆ ಗೊತ್ತಿಲ್ಲ. ಒಟ್ಟಾರೆಯಾಗಿ 2 ಕಂತುಗಳು BJP ನಾಯಕರು ಕೂಡ ಅದೇ ಹೇಳಿದ್ದಾರೆ, 2 ಕಂತುಗಳು ಬಾಕಿ ಉಳಿದಿದ್ದಾವೆ, ಅದನ್ನು ಯಾವಾಗ ಕೊಡ್ತೀರಾ ಅಂತ. ಸೊ ಹಾಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ 2 ಕಂತುಗಳು ಪೆಂಡಿಂಗ್ ಉಳಿದಿದಾವಲ್ಲ, ಸೊ ಅದನ್ನು ನಾವು ಕೊಡ್ತೇವೆ. ಈಗ ಯಾವ ಕಂತುಗಳನ್ನು ಕೂಡ ನಾವು ಮಿಸ್ ಮಾಡ್ತಾ ಇಲ್ಲ, ಒಂದು ಸ್ವಲ್ಪ ತಡವಾದರೂ ಸಹಿತ ನಾವು ಎಲ್ಲ ಕಂತುಗಳನ್ನು ಹಾಕಿ ಕೊಡ್ತಾ ಇದ್ದೀವಿ. ಈಗ ಹಣಕಾಸು ಇಲಾಖೆಗೆ ನಾವು ಪ್ರತಿ ತಿಂಗಳು ಕೂಡ ನೋಟಿಸ್ ಕಳಿಸ್ತಾ ಇರ್ತೀವಿ. ಈಗ ಡಿಸೆಂಬರ್ ಸ್ಟಾರ್ಟ್ ಆಯ್ತಂದ್ರೆ ನೋಟಿಸ್ ಕಳಿಸಿರ್ತೀವಿ, ಜನವರಿ ಸ್ಟಾರ್ಟ್ ಆಯ್ತಂದ್ರೆ ನೋಟಿಸ್ ಕಳಿಸಿರ್ತೀವಿ. ಆದರೆ ದುಡ್ಡನ್ನು ಹಣಕಾಸು ಇಲಾಖೆ ಜಮಾ ಮಾಡಲಿಕ್ಕೆ ಅಂದರೆ ಬಿಡುಗಡೆ ಮಾಡಲಿಕ್ಕೆ ಡಿಲೇ ಮಾಡ್ತಾ ಇದೆ. ಹೀಗಾಗಿ ಮಹಿಳೆಯರ ಖಾತೆಗಳಿಗೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗತ್ತೆ ದುಡ್ಡು ಜಮಾ ಆಗಲಿಕ್ಕೆ. ಸರ್ಕಾರಿ ಕೆಲಸಗಳಲ್ಲಿ ಈ ರೀತಿ ಇರುತ್ತೆ. ಸೊ ಹಾಗಾಗಿ ಹಣಕಾಸು ಇಲಾಖೆಯಿಂದ ದುಡ್ಡು ಬರಲಿಕ್ಕೆ ಡಿಲೇ ಆಗ್ತಾ ಇದೆ ಅನ್ನುವಂತಹ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಿಮ್ಮ ಲಾಡ್ಲಿ ಬೆಹನ್ ಏನಾಯಿತು ಅಂತ ಕೂಡ ಪ್ರಶ್ನಿಸಿದ್ದಾರೆ. ಆದರೆ ನಮ್ಮ ರಾಜ್ಯಕ್ಕೆ ಮಹಾರಾಷ್ಟ್ರಕ್ಕೆ ಏನು ಸಂಬಂಧ? ಈಗ ನೋಡಿ, BJP ಮಹಾರಾಷ್ಟ್ರದಲ್ಲಿದೆ, ಓಕೆ, ಆದರೆ ಅಲ್ಲಿರ್ತಕ್ಕಂತಹ ನಾಯಕರೇ ಬೇರೆ, ಇಲ್ಲಿರ್ತಕ್ಕಂತಹ ನಾಯಕರೇ ಬೇರೆ. ಇವರು ಕರ್ನಾಟಕದಲ್ಲಿ ಏನಾಗುತ್ತೆ ಏನು ಬಿಡುತ್ತೆ ಇದ್ರ ಬಗ್ಗೆ ಇವರು ಪ್ರಶ್ನಿಸಬೇಕು, ಹಾಗಾಗಿ ಪ್ರಶ್ನಿಸಿದ್ದಾರೆ. ಆದರೆ ಮಹಾರಾಷ್ಟ್ರದಲ್ಲಿ ಏನಾಗ್ತಾ ಇದೆ ಏನು ಬಿಡ್ತಾ ಇದೆ ಅವ್ರಿಗೆ ಸಂಬಂಧಪಟ್ಟಿದ್ದು. ಯಾಕಂದರೆ ಲಾಡ್ಲಿ ಬೆಹನ್ ಅಂತ ಹೇಳ್ಬಿಟ್ಟು ಅಲ್ಲಿ ಎಲ್ಲ ಮಹಿಳೆಯರಿಗೆ 1,000 ಕೊಡ್ತಾ ಇದ್ದಾರೆ. ಆದರೆ ಅವರು ಒಂದೊಂದು ಸಾರಿ ಕೊಡದೇ ಇರ್ಬೋದು ಅಥವಾ ಕೊಟ್ಟಿರಬಹುದು, ಅದು ಬೇರೆ ವಿಷಯ. ಯಾಕಂದರೆ ಮಹಾರಾಷ್ಟ್ರ ಅವರು ಕೊಡ್ತಾರೆ, ಅವರ ಅಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ಅಥವಾ ನಾಗರಿಕರಿಗೆ ಕೊಡದೇ ಇರಬಹುದು, ಅವರ ರಾಜಕೀಯ ಅವರದ್ದು ಬಿಟ್ಟಿದ್ದು. ಇನ್ನು ಇಲ್ಲಿ ಸದ್ಯಕ್ಕೆ ಏನು ನಡೀತಾ ಇದೆ, ನಮ್ಮ ಕರ್ನಾಟಕದಲ್ಲಿನೇ ಇಲ್ಲಿ ಬೆಳವಣಿಗೆ ಆಗೋದು ಬಹಳಷ್ಟು ಇದೆ. ಇನ್ನು ಮಹಾರಾಷ್ಟ್ರದ್ದು ಥಿಂಕ್ ಮಾಡಿ ಏನು ಉಪಯೋಗ? ಹಾಗಾಗಿ ಇಲ್ಲಿ BJP ನಾಯಕರು ಕೂಡ ಹೇಳ್ತಾರೆ, ನಾವು ಮಹಾರಾಷ್ಟ್ರದ ಅಧಿವೇಶನದಲ್ಲಿ ಇಲ್ಲ, ನಾವು ಕರ್ನಾಟಕದ ಅಧಿವೇಶನದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸೊ ಹಾಗಾಗಿ ಸದನದಲ್ಲಿದ್ದೀವಿ ನಾವು, ಹೀಗಾಗಿ ಕರ್ನಾಟಕದ ಬೆಳವಣಿಗೆಯ ಬಗ್ಗೆ, ಕರ್ನಾಟಕದ ಬಗ್ಗೆ ನಾವು ಥಿಂಕ್ ಮಾಡ್ತೀವಿ. ಹೀಗಾಗಿ ನೀವು ಕೂಡ ಅಷ್ಟೇ ಕರ್ನಾಟಕದ ಬಗ್ಗೆನೇ ಕಡೆ ವಿಚಾರ ಮಾಡಬೇಕು. ಇನ್ನು ಮಹಾರಾಷ್ಟ್ರ ತೆಗೆದುಕೊಂಡು ನೀವು ಏನು ಮಾಡಬೇಕಾಗಿದೆ ಕೇಂದ್ರ ಸರ್ಕಾರನ ನೀವು ಅಂತ ಪ್ರಶ್ನಿಸಿದ್ದಾರೆ. ಸೊ ಅದಕ್ಕೆ ಈಗ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು 2 ಕಂತುಗಳು ಪೆಂಡಿಂಗ್ ಉಳಿದಿದ್ದಾವಲ್ಲ, ಅದನ್ನು ಹಾಕಲಿಕ್ಕೆ ಮುಂದಾಗಿದ್ದಾರೆ. ಈಗ ಒಟ್ಟಾರೆ ಉಳಿದಿರುವಂಥದ್ದು 4 ಕಂತುಗಳ ಪೆಂಡಿಂಗ್ ಉಳಿತವೆ ಡಿಸೆಂಬರ್ ಹಿಡಿದು. ಯಾಕಂದ್ರೆ 2 ಕಂತುಗಳು ಹೇಗೆ ಪೆಂಡಿಂಗ್ ಉಳಿದಿದಾವ ಅಂತ ಅನ್ಕೊಂಡಿದ್ದಾರೆ ಅಂದ್ರೆ 24ನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಗಾಗಿ 25, 26 ಪೆಂಡಿಂಗ್ ಉಳಿದಿದೆ ಅಂತ ಅನ್ಕೊಂಡ್ ಬಿಟ್ಟಿದ್ದಾರೆ. ಹೀಗಾಗಿ 2 ಕಂತುಗಳನ್ನ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಓಕೆ, ಅಷ್ಟಾದ್ರೂ ಈಗ ಬೇಗನೆ ಮಾಡಬೇಕಾಗಿದೆ ಸರ್ಕಾರ. ಈಗ 24ನೇ ಕಂತಿನ ಹಣ ಅಂತೂ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಯಾಕಂದ್ರೆ 23ನೇ ಕಂತಿನ ಹಣ ಬಿಡುಗಡೆ ಮಾಡುವಾಗಲೇ ಹಣಕಾಸು ಇಲಾಖೆ 5,000 ಕೋಟಿಯಷ್ಟು ಫಂಡನ್ನು ರಿಲೀಸ್ ಮಾಡಿತ್ತು. ಅದರಲ್ಲಿ 2,500 ಕೋಟಿ ಖರ್ಚು ವೆಚ್ಚ ಆಗಿದೆ, ನಿಮಗೆ ಗೊತ್ತಲ್ವಾ? 23ನೇ ಕಂತಿನ ಹಣ ಹಾಕಿದ್ದಾರೆ.
ಇನ್ನು ಅದರ ಜೊತೆಗೆ 24ನೇ ಕಂತಿನ ಹಣ ಕೂಡ ಕೊಡ್ತಾ ಇದ್ದು, ಈಗಾಗಲೇ ಮೊದಲನೇ ಹಂತದಲ್ಲಿ ಟ್ರಯಲ್ ನಡೀತಾ ಇದೆ. ಅದು ಮುಖ್ಯವಾಗಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರಕ್ಕೆ ಟ್ರಯಲ್ ನಡೆಯುತ್ತೆ. ಯಾಕಂದರೆ ಅಲ್ಲಿರ್ತಕ್ಕಂತಹ ಸುತ್ತಮುತ್ತ ಸುಮಾರು 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗಿರುತ್ತೆ. ಹಾಗಾಗಿ ಅಲ್ಲೆಲ್ಲ ಪ್ರೊಸೆಸರನ್ನು ಮುಗಿಸ್ಕೊಂಡು ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ಉಳಿದಂತಹ ಪ್ರೊಸೆಸರ್ ಮುಗಿಸ್ಕೊಂಡು DBT ಟ್ರೆಸರಿಗೆ ಪುಷ್ ಆಗಿ ಅಲ್ಲಿಂದ ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೊಳ್ತಾವೆ. ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೊಂಡ ತಕ್ಷಣ ಮತ್ತೆ ಇಲ್ಲಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರದಲ್ಲಿ ಸುತ್ತಮುತ್ತದಲ್ಲಿ ಈಗ ಮೊದಲು ಹಂತದಲ್ಲಿ ಟ್ರಯಲ್ ನಡೆಯುತ್ತೆ. ಅಲ್ಲಿ ಯಾವುದಾದ್ರೂ ತಾಂತ್ರಿಕ ದೋಷ ಕಂಡು ಬಂದರೆ ಮತ್ತೆ ಡಿಲೇ ಆಗುವಂತಹ ಸಾಧ್ಯತೆ ಖಂಡಿತವಾಗಲೂ 4-5 ದಿನ ಡಿಲೇ ಆಗೇ ಆಗತ್ತೆ. ಏನಾದರೂ ತಾಂತ್ರಿಕ ದೋಷ ಕಂಡು ಬರಲಿಲ್ಲ ಅಂದರೆ ಮತ್ತೆ ಸ್ಪೀಡಾಗಿ ಜಮಾ ಆಗುತ್ತೆ, ಅಲ್ಲಿ ಏನು ತೊಂದರೆ ಇಲ್ಲ. ಸೊ ಇದರ ಬಗ್ಗೆ ಹೆಚ್ಚಿನ ಒಂದು ಗಮನವನ್ನು ಸರ್ಕಾರ ಹರಿಸ್ಕೊಂಡು ಏನು ಕೊಡಬೇಕಾಗಿದೆ ದುಡ್ಡು, ಪೆಂಡಿಂಗ್ ಉಳಿದಿದೆ ದುಡ್ಡು, ಅದರ ಬಗ್ಗೆ ಹೆಚ್ಚಿನ ಗಮನ ಹರಿಸ್ಕೊಂಡು ಅದನ್ನು ಮೊದಲು ಕೊಟ್ಟು ಕ್ಲಿಯರ್ ಮಾಡಬೇಕಂತ ನಮ್ಮ ಮನವಿ. ಆದಷ್ಟು ಬೇಗನೆ ಈ ದುಡ್ಡನ್ನು ಸರ್ಕಾರವು ಕೂಡ ಕೊಡ್ತಾ ಇದೆ. ಈಗ 24ನೇ ಕಂತಿನ ಹಣ ಇದೇ ತಿಂಗಳಲ್ಲಿ ಕ್ಲಿಯರ್ ಆದರೆ ಒಟ್ಟಾರೆಯಾಗಿ ಡಿಸೆಂಬರ್ ತಿಂಗಳಲ್ಲಿ ನೀವು 4,000 ದುಡ್ಡನ್ನು ಪಡ್ಕೊಂಡಂಗೆ ಆಗತ್ತೆ. ಹಾಗಾಗಿ ನೀವು ಈ ಎರಡು ಕಂತುಗಳನ್ನು ಇದೇ ತಿಂಗಳಲ್ಲಿ ಕ್ಲಿಯರ್ ಮಾಡ್ಕೊಳ್ತೀರಾ. ಸರ್ಕಾರಕ್ಕೆ ಮನವಿ ನಮ್ಮದು ಕೂಡ ಇದೆ. ಇನ್ನು ಸ್ನೇಹಿತರೆ, ನಿಮ್ಮ ಡಾಕ್ಯುಮೆಂಟ್ಸ್ಗಳು ಕ್ಲಿಯರ್ ಇದಾವಿಲ್ವಾ ನೋಡ್ಕೊಳ್ಳಿ. ಯಾಕಂದರೆ ಮೇಲಿಂದ ಮೇಲಕ್ಕೆ ಸರ್ಕಾರ ವೆರಿಫಿಕೇಷನ್ ಮಾಡ್ತಾ ಇದೆ. ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಬೇಕು. ಯಾಕಂದರೆ ಸುಮಾರು ಇನ್ನೂ 15ರಿಂದ 20 ಕಂತುಗಳಾದರೂ ಬರ್ತವೆ. ಅಂದರೆ 30,000ದಿಂದ 40,000 ಆದರೂ ದುಡ್ಡು ಪಡ್ಕೊಳ್ತೀರಿ. ಅದನ್ನು ಮಿಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಹಾಗಾಗಿ ನಿಮ್ಮ ಡಾಕ್ಯುಮೆಂಟ್ಸ್ಗಳಲ್ಲಿ ಎಚ್ಚರಿಕೆ ಇರಲಿ. ಏನೇನು ಸರಿಯಾಗಿಲ್ಲ, ಏನೇನು eKYC ಆಗಿಲ್ಲ, ಅಥವಾ ಡಾಕ್ಯುಮೆಂಟ್ಸ್ಗಳು ಅಟ್ಯಾಚ್ ಇಲ್ಲ, ಅಥವಾ ಏನೇ ಅಪ್ಡೇಟ್ ಮಾಡ್ಕೊಳ್ಳೋದಾಗಿದ್ರು ಬೇಗನೆ ಅಪ್ಡೇಟ್ ಮಾಡ್ಕೊಂಡು ಬಿಡಿ. ಸೊ ಯಾವ ಕಂತುಗಳು ಕೂಡ ಮಿಸ್ ಆಗೋದಿಲ್ಲ. ಒಂದು ಸಾರಿ ಜಮಾ ಆಗೋದು ನಿಂತು ಹೋದರೆ ಮತ್ತೆ ಜಮಾ ಆಗೋದು ಬಹಳ ತೊಂದರೆ. ಹಾಗಾಗಿ ಅದನ್ನು ನೀವು ಕಳ್ಕೊಳ್ಳಿಕ್ಕೆ ಹೋಗಬೇಡಿ ಅಂತ ನಮ್ಮ ಮನವಿ, ಮತ್ತೇನಿಲ್ಲ. ಇನ್ನು ಏನೇ ಕ್ವಶನ್ಸ್ ಇದ್ದರೆ ನಿಮಗೆ ಈ ಒಂದು ಯೋಜನೆ ಅಷ್ಟೇ ಅಲ್ಲ, ಬೇರೆ ಬೇರೆ ಯೋಜನೆಗಳ ಬಗ್ಗೆನೂ ಕೂಡ ಮಾಹಿತಿ ಬೇಕಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅಲ್ಲ ಅಂತ ಸೆಟ್ ಮಾಡ್ಕೊಳ್ಳಿ. ಇನ್ನು ಕ್ವಶನ್ ಕೇಳೋದಿದ್ರೆ ಡಿಸ್ಕ್ರಿಪ್ಷನಲ್ಲಿ Instagram link ಇರುತ್ತೆ, ಅಲ್ಲಿಂದ ಮೆಸೇಜ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಈ ವಿಷಯ ಅರ್ಥ ಆಗಿದ್ದಲ್ಲಿ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ ಸ್ನೇಹಿತರೆ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.